ಹೊಸಪೇಟೆಯಲ್ಲಿದ್ದೀವಿ. ಇಲ್ಲಿನ ಮತದಾರ ಪ್ರಭುಗಳು ಏನ್ ಹೇಳ್ತಾರೆ ಅನ್ನೋ ಕುತೂಹಲ ಇದ್ದೇ ಇದೆ. ಇಲ್ಲಿನ ಜನರನ್ನ ಎಲ್ಲರನ್ನೂ ಕೂಡ ನಾನು ಮಾತನಾಡಿಸ್ತೀನಿ, ಅವ್ರೇನ್ ಹೇಳ್ತಾರೆ ನೋಡೋಣ, ಕೇಳೋಣ ಬನ್ನಿ. ಏನಾಗ್ಬೋದು ಸರ್ ಈ ಸರಿ ಎಲೆಕ್ಷನ್?
ಮೋದಿ ಬರ್ಬೇಕಂತ ನಮ್ಮ ಅಪೇಕ್ಷೆ ರೀ.
ಯಾಕೆ ಮೋದಿ?
ಎಲ್ಲ ಒಂದು ಸ್ವಲ್ಪ ಒಳ್ಳೆ ಕೆಲಸ ಮಾಡಕ್ಕೆ ಹಚ್ಚಿದ್ದಾರೆ.
ಹಾ
ಆಮೇಲೆ ಕೇಂದ್ರ ಸರ್ಕಾರದಲ್ಲಿ ಒಳ್ಳೆ ಕೆಲಸ ಇದೆ, ಅದ್ರ ಸಲುವಾಗಿ ಮೋದಿನೇ ಬರ್ಬೇಕು.
ಹ್ಮ್ ಏ ಏನೇನ್ ಕೆಲಸ ಮಾಡಿದಾರಪ್ಪ?
ಕೇಂದ್ರದ ರೈತರಿಗೆ ಕೃಷಿ ಇದು ಕಿಸಾನ್ ಮೋದಿ ಅಂತ ಬರ್ತದೆ, ಎಲ್ಲ ಅನುಕೂಲ ಕೊಡೋ ಸತಿ ಆಗ್ತದೆ.
ಹ್ಮ್ ಹ್ಮ್ ಈಗ ಕಾಂಗ್ರೆಸ್ನವ್ರು ಗ್ಯಾರಂಟಿ ಎಲ್ಲ ಕೊಟ್ಟಿದ್ದಾರೆ.
ಎಲ್ಲ ಹಾಳಾಗ್ಬಿಟ್ಟದ್ರಿ, ಶಾಲೆ ಹುಡ್ರು ಓದೋದು, ಆಮೇಲೆ ಮಕ್ಕಳಿಗೆಲ್ಲ ತೊಂದರೆ ಆಗಿದೆ, ಭಾಳ ಇದಾಗಿದೆ ರೀ.
ಹ್ಮ್ ಹ್ಮ್ ಅಲ್ಲ, ಹೆಣ್ಮಕ್ಳಿಗೆಲ್ಲ ಬಸ್ ಫ್ರೀ ಕೊಟ್ಟಿದ್ದಾರೆ, ಎರಡೆರಡು ಸಾವಿರ ಹಣ ಕೊಟ್ಟಿದ್ದಾರೆ.
ಅದಕ್ಕೋಸ್ಕರ ಇದು ಮಾಡೋದು. ಹೌದು, ಬಸ್ ಎಲ್ಲಿ ಬೇ ಅನಾಹುತಗಳು ಹಾಕಚ್ಚವರೆಲ್ಲ ಬಸ್ಗಳಿಗೆಲ್ಲ.
ಏನ್ ಅನಾಹುತ?
ಎಲ್ಲಿ ಬಸ್ ಹತ್ಬೇಕಾರ ಅಲ್ಲಿ, ಇದು ಮಾಡ್ಬೇಕಾರ ಅಲ್ಲಿ, ಆಮೇಲೆ ಆಕ್ಸಿಡೆಂಟ್ ಆಗಲಿ, ಎಲ್ಲಿ ಹತ್ಬೇಕಾರ ಅಲ್ಲಿ, ಲೇಡೀಸ್ ಆಗಲಿ, ಒಂದು ರಕ್ಷಣೆ ಅಂತಕ್ಕದ್ದು ಇಲ್ಲ.
ಹ್ಮ್ ಹ್ಮ್ ಹ್ಮ್
ಅದಕ್ಕೋಸ್ಕರ ಇದು ಇದಕ್ಕೆ.
ಏನ್ ಸರಿ ನಿಮ್ಮ ಹೆಸರು?
ನಮ್ಮ ಹೆಸ್ರು ಮಂಜುನಾಥ್.
ಯಾರು ಬರ್ಬೋದು ಈ ಸರಿ?
ಮೋದಿನೇ ಬರ್ಬೋದು ರೀ.
ಮೋದಿನಾ? ಯಾಕೆ ಮೋದಿ?
ಚ ಅಭಿವೃದ್ಧಿ ಅಭಿವೃದ್ಧಿ ಚೆನ್ನಾಗೈತೆ ರೀ ಒಳ್ಳೆ.
ಏನ್ ಅಭಿವೃದ್ಧಿ ಮಾಡಿದಾರಪ್ಪ?
ಏ ಅಲ್ಲೇದಲ್ಲೇ ರೀ ಇದು ನಾ ಭಾಳ ಹಿಂದುಳ್ದಿತ್ತು ಎಲ್ಲ, ಇದನ್ನು ಹೊಸ್ದಾಗಿ ಇದು ಮಾಡ್ಯಾರಲ್ಲ, ಇದು ಮಾಡ್ಯಾರ.
ಹ್ಮ್ ಈ ಕಾಂಗ್ರೆಸ್ನವ್ರು ಎಷ್ಟೊಂದು ಅಭಿವೃದ್ಧಿ ಮಾಡಿದ್ದೀವಿ ಅಂತ ಹೇಳ್ಕೊಳ್ತಾರಲ್ಲ.
ಏನು ರೀ ಬಿಡ್ರಿ, ಅವು ಏನು ಎಲ್ಲ ನಿರ್ಲಕ್ಷ್ಯ ಜಾಸ್ತಿ ಆಗ್ಬಿಟ್ಟೈತಿ ಅವ್ರದ್ದೆಲ್ಲ.
ಹಾ, ಸೊ ಅದಕ್ಕೆ ಬರಲ್ಲ.
ಬರಲ್ಲ.
ಏನ್ ಅನ್ಸುತ್ತೆ ನಿಮ್ಗೆ ಈ ಸರಿ ಎಲೆಕ್ಷನ್ನು ಅಂದ್ರೆ ಯಾರು ಬರ್ಬೋದು ಅಂತ?
ಬಿ ಜೆ ಪಿನೇ ಬರ್ಬೋದು, ಮೋದಿನೇ ತರಬೇಕು, ಮೋದಿನೇ ತರಬೇಕು.
ಮೋದಿ. ಯಾಕೆ ಮೋದಿ ಅಂತಿದ್ದೀರಾ?
ವಿಶ್ವದಾದ್ಯಂತ ನೋಡ್ತೈತೆ ಅದನ್ನು ತಿರುಗಿ. ಹ್ಞೂ, ಅಂಥ ವ್ಯಕ್ತಿ ಇನ್ಯಾರೂ ಇಲ್ಲ ನಮ್ಗೆ ಅನ್ಸಿದ ಮಟ್ಟಿಗೆ ನಾ ಇಷ್ಟು ಹೇಳಿದ್ದೀನಿ.
ಹಾ ಹಾ ಹ್ಮ್ ಹ್ಮ್ ಈಗ ಬಿಜೆಪಿ ಅವ್ರು ಬಂದ್ಬಿಟ್ರೆ ಕೋಮುವಾದ, ಕೋಮು ಗಲಾಟೆಗಳೆಲ್ಲ ಶುರುವಾಗ್ಬಿಡ್ತವೆ ಅಂತ ಹೇಳ್ತಾರಪ್ಪ.
ಯಾವುದೂ ಇಲ್ಲ, ಅದು ಯಾವ ಥರನೂ ಆಗೋದಿಲ್ಲ.
ಹಾ ಹಾ
ಆ ಥರ ಉಗ್ರನನ್ನ ಮೆಟ್ಟಿ ನಿಂತಿರ್ತಾನಂತ ವಿಧೇಯ ಮೋದಿ.
ಹೌದಾ?
ಹೌದು.
ಕಾಂಗ್ರೆಸ್ನವ್ರ ಬಗ್ಗೆ ಏನ್ ಹೇಳ್ತೀರಾ? ಕಾಂಗ್ರೆಸ್ ಗೆಲ್ಲೋದು ಬೇಡವಾ?
ಕಾಂಗ್ರೆಸ್ನವ್ರಿಗೆ ಏನು ಹೇಳಲ್ಲ ನಾವು, ಏನು ಆಗೋದಿಲ್ಲ ರೀ, ಏನು ಕೆಲಸ ಅಲ್ಲ.
ಯಾಕೆ? ಹಾ
ಈಗ ಅರವತ್ತು ವರ್ಷ ಎಲ್ಲರಿಗೂ ಫ್ರೀ ಕೊಟ್ಟಿದ್ದಾರೆ ಮಹಿಳೆಯರಿಗೆಲ್ಲ.
ಹ್ಮ್
ಓವರ್ ನಮ್ಮಂಥ ಯಜಮಾನ್ರೆಲ್ಲ ಹತ್ತೋದು ಕಷ್ಟ, ಬಸ್ ಹತ್ತೋದು, ಬಸ್ಸುಗಳು ಹತ್ತೋದು ಕಷ್ಟ, ಏನು ಮಾಡೋದು?
ಹ್ಮ್ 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 ಓಕೆ. ಏನಾಗ್ಬೋದು ಈ ಸರಿ ಎಲೆಕ್ಷನ್ ನಿಮ್ಮ ಪ್ರಕಾರ?
ಕಾಂಗ್ರೆಸ್ ಬರಬೇಕು, ದೇಶ ಉಳಿಬೇಕಂದ್ರೆ ಕಾಂಗ್ರೆಸ್ ಬರಬೇಕು. ಕೋಮುವಾದ ಎಲ್ಲ ಹೋಗ್ಬೇಕಂದ್ರೆ ಕಾಂಗ್ರೆಸ್ ಬರಬೇಕು.
ಹಾ ಹಾ ಹಾ
ಮೂ ಎರಡು ಕೋಟಿ ಉದ್ಯೋಗ ಕೊಡ್ತೀನಿ ಅಂತ ಹೇಳಿದ ಕೊಟ್ಟಿಲ್ಲ. ಹದಿನೈದು ಲಕ್ಷ ರೂಪಾಯಿ ಒಂದೊಂದು ಖಾತೆಗೆ ಬರ್ತೈತೆ. ಇವಾಗ ಹದಿನೈದು ಲಕ್ಷ ಮೂವತ್ತೆರಡು ಲಕ್ಷ ಆಗ್ತಿತ್ತು. ಯಾ ಹತ್ತು ವರ್ಷದ ಕೆಳಗಡೆ ಕೊಟ್ಟಿರ್ತಕ್ಕಂಥ ಗ್ಯಾರಂಟಿ ಹ ಎಂಟು ವರ್ಷಕ್ಕೆ ಡಬಲ್ ಆಗ್ತಿತ್ತು. ಹದಿನೈದು ಹದಿನೈದು ಮೂವತ್ತು ಲಕ್ಷ ಆಗ್ತಿತ್ತು ಇಷ್ಟೊತ್ತಿಗೆ ಕೊಟ್ಟಿದ್ರೆ. ಯಾವುದು ಕೊಟ್ಟಿಲ್ಲ, ಬರೀ ಬುರುಡೆ ರಾಯ ಆತ, ಏನು ಮಾಡೋಕ್ಕಾಗಲ್ಲ ಆತನ ಕೈಲೆ. ಬರೀ ಅದಾನಿ ಅಂಬಾನಿ ಅವ್ರಿಗೆಲ್ಲನೇ ಮಾಡ್ತಾನೆ, ಬಡವ್ರು ಬಡವ್ರಿಗೆ ಏನು ಮಾಡಲ್ಲ ಆತ. ಅದಕ್ಕಾಗಿ ಕಾಂಗ್ರೆಸ್ ಬರಬೇಕು, ದೇಶ ಉಳಿಬೇಕಂದ್ರೆ ಕಾಂಗ್ರೆಸ್ ಬರಬೇಕು.
ಕಾಂಗ್ರೆಸ್ನವ್ರು ಏನ್ ಮಾಡಿದ್ದಾರೆ?
ಇಲ್ಲ ಕರ್ನಾಟಕ ಸ ಕರ್ನಾಟಕ ತೆಲಂಗಾಣದಲ್ಲಿ ಬಂದಿದ್ದು ನೋಡ್ರಿ, ಎಲ್ಲರಿಗೆ ಎರಡೆರಡು ಸಾವಿರ ರೂಪಾಯಿ ಗೃಹಲಕ್ಷ್ಮಿ, ಅನ್ನಭಾಗ್ಯ ಮತ್ತು ಗ್ಯಾರಂಟಿಗಳೆಲ್ಲ ಕೊಟ್ಟಿದ್ದಾರಲ್ಲ, ಎಲ್ಲ ಬಡ ಹೆಣ್ಮಕ್ಳಿಗೆಲ್ಲ ಸಾಕಾರ ಆಗ್ತಾ ಇದೆ. ಒಬ್ಬೊಬ್ಬರು ಪರೀಕ್ಷೆಗೆ ಫೀಸ್ ಕೂಡ ಕಟ್ಟಿ ಅದಕ್ಕೆ ವ್ಯವಸ್ಥೆ ಮಾಡ್ಕೊಂಡಿದ್ದಾರೆ. ಅದು ಅಂಥವೆಲ್ಲ ಸೌಕರ್ಯಗಳು ಆಗಿದ್ದಾವೆ. ಕಾಂಗ್ರೆಸ್
ಎಲ್ಲವನ್ನು ಉಚಿತವಾಗಿ ಕೊಟ್ಬಿಟ್ರೆ ದೇಶ ಉದ್ಧಾರ ಆಗುತ್ತಾ?
ಉದ್ಧಾರ ಆಗಲ್ಲ ಅಷ್ಟು ಮಟ್ಟಿಗೆ. ನಾವು ದುಡ್ದು ಅಷ್ಟು ಅವ್ರು ಕೊಡೋದೆಲ್ಲ ಆಗೋಲ್ಲ ನಮಗೆ. ಎರಡು ಸಾವಿರ ರೂಪಾಯಿ ಕೊಟ್ಟರೆ ಮನೆ ತುಂಬ ಎಲ್ಲ ಸವಲತ್ತು ಬರಲ್ಲ, ದುಡಿಲೇಬೇಕು ನಾವು. ಅದೇನೋ ಸುಮ್ಮನೆ ಆಸರೆಗೆ ಬರುತ್ತೆ ಅಷ್ಟೇ. ಅದು ಯಾವುದೋ ಒಂದು ವ್ಯವಸ್ಥೆಗೆ ಸಂಘಗಳು ಮಾಡ್ಕೊಂಡಿರ್ತಾರೆ, ಅದಕ್ಕಾದ್ರೂ ಅಡ್ಜಸ್ಟ್ಮೆಂಟ್ ಆಗ್ತೈತೆ ಅದು. ಅದಕ್ಕಾಗಿ ಕಾಂಗ್ರೆಸ್ ಬರಬೇಕು.
ಏನ್ ಹೇಳ್ತೀರಿ ಸರಿ, ಏನಾಗ್ಬೋದು ಇಲ್ಲಿ ಬಿಜೆಪಿನ ಕಾಂಗ್ರೆಸ್?
ಇಲ್ಲಿ ಸರ್ ಬಿ ಜೆ ಪಿನೇ ಬರ್ಬೋದು ಸರ್.
ಹೌದಾ? ಯಾಕೆ ಬಿಜೆಪಿ?
ಎಲ್ಲ ಸರ್ ಎಲ್ಲ ಅಭಿವೃದ್ಧಿ ಮಾಡಿದ್ದಾರೆ. ರೀಸೆಂಟಾಗಿ ರಾಮ ಮಂದಿರ ಅದು ಐನೂರು ವರ್ಷಗಳಿಂದ ಇದಿತ್ತು, ಪ್ರಾಬ್ಲಮಲ್ಲಿತ್ತು, ಅದನ್ನೆಲ್ಲ ಮಾಡಿದ್ದಾರೆ. ಇವಾಗೆಲ್ಲ ಯುವಕರಿಗೆಲ್ಲ ಹೊಸ ಹೊಸ ಈ ಡಿಜಿಟಲ್ ಪ್ಲಾಟ್ಫಾರ್ಮಲ್ಲಿ ಯುವಕರಿಗೆ ಉದ್ಯೋಗಾವಕಾಶ ಸಿಗ್ತದೆ, ಉದ್ಯೋಗಾವಕಾಶಗಳು ಸಿಗ್ತಿದ್ದಾವೆ. ಅದರಿಂದ ಬಿ ಜೆ ಪಿ ಅವರು.
ಕಾಂಗ್ರೆಸ್ ಯಾಕೆ ಬೇಡ?
ಕಾಂಗ್ರೆಸ್ ಸರ್ ಅವರು ಎಪ್ಪತ್ತು ವರ್ಷ ಆಳ್ವಿಕೆ ಮಾಡಿದರು, ಆ ಥರ ಅಭಿವೃದ್ಧಿ ನೋಡಿಲ್ಲ ಹಿಂದೆ. ಈಗ ಮೋದಿಯವರು ಒಂದು ಹತ್ತು ವರ್ಷದಲ್ಲೇ ಅಷ್ಟು ಇದು ಮಾಡಿದ್ದಾರೆ. ಅದಕ್ಕಾಗಿ ನಾವು ಪ್ರಿಯಾರಿಟಿ ಬಿ ಜೆ ಪಿ ಹಾಂ,
ಬಿಜೆಪಿಗೆ. ಇಲ್ಲಿ ಯಾರು ಗೆಲ್ಬೋದು?
ಇಲ್ಲಿ sriramulu
ಪಕ್ಕ. ಯಾಕೆ tukaram ಅವ್ರು ಬೇಡ?
tukaram ಅವರು ಬೇಡ ಅಂತಂದ್ರೆ ಸರ್, ಅವರು ಯಾರು ಯಾರು sriramulu ಅವರು ತುಂಬ ಅವ್ರಿಗೆ ತುಂಬ ಸಪೋರ್ಟ್ ಇದೆ ಎಲ್ಲ. ಈಗ ಜನ ಜನಾರ್ದನ್ ರೆಡ್ಡಿ ಅವರು ಕೂಡ ಮತ್ತೆ ಬಿ ಜೆ ಪಿಗೆ ಸೇರ್ಪಡೆಯಾಗಿದ್ದಾರೆ. ಅದರಿಂದ ಅವರಿಗೆ ಬೆಂಬಲ ಭಾಳ ಸಿಗುತ್ತೆ. ಅದರಿಂದ.
ಸೊ ಇಲ್ಲಿ ಬಿಜೆಪಿ ಪಕ್ಕ. ಏನಾಗ್ಬೋದು ನಿಮ್ಮ ಪ್ರಕಾರ ಎಲೆಕ್ಷನ್ ಈ ಸರಿ?
ಸರ, ಎಲೆಕ್ಷನ್ ಏನಿಲ್ಲ, ಮೇಲೆ ಅಧಿಕಾರ ಏನೈತಲ್ಲ ಕೇಂದ್ರ ಸರ್ಕಾರ ಮಾತ್ರ ಬಿ ಜೆ ಪಿನೇ ಆಗೋದು.
ಯಾಕೆ B J P?
B J P ಅಂತಂದಂದ್ರಪ್ಪ ಅಂದ್ರೆ ಎಪ್ಪತ್ತು ವರ್ಷ ಆಳಿದ ಸರ್ಕಾರನ ಇವರು ಏನೂ ಮಾಡೋಕ್ಕಾಗಿಲ್ಲ.
ಹ್ಮ್
ಆಮೇಲೆ ಇವ್ರು ಏನು ಮಾಡಿದ್ರೆ ಅನ್ನಭಾಗ್ಯ ಎರಡು ಸಾವಿರ ರೂಪಾಯಿ, ಈಗ ಆಮೇಲೆ ಗೃಹಲಕ್ಷ್ಮಿ, ಅವು ಯಾರಿಗೂ ಒಬ್ರಿಗೆ ಬಂದ್ರೆ ಒಬ್ರಿಗೆ ಬಂದಿಲ್ಲ, ನೂರಕ್ಕೆ ನೂರು ಬಂದಿಲ್ಲ.
ಹ್ಮ್
ಮೊನ್ನೆ ಗಿಣಿಗೇರಿಯಲ್ಲಿ ಗಿಣಿಗೇರಿ ಹೆಣ್ಮಗಳು ಮೊನ್ನೆ ಕೊಪ್ಪಳ ಬಸ್ ಸ್ಟ್ಯಾಂಡ್ನಲ್ಲಿ ಬಿದ್ದು ಬಸ್ ಹಿಂದೆ ಗಾಲಿ ಹತ್ತಿ ಕೈ ಹೋಯ್ತು. ಆ ಯಮ್ಮನ ನೋಡ್ಕೊಳ್ಳೋರು ಯಾರು?
ಹ್ಮ್
ಈ ಗೃಹ ಇವು ಮಾಡಿದ್ರು ಶಕ್ತಿ ಯೋಜನೆ, ಯಾರು ಅದು ಗ್ಯಾರಂಟಿ?
ಹ್ಮ್
ಶಕ್ತಿ ಯೋಜನೆ ಮಾಡಂತ ಯಾರು ಹೇಳಿದಾರೆ ಇವರಿಗೆ? ಹೇಳಿದ್ರಾ ಯಾರನ್ನ?
ಹ್ಮ್
ಸಾರ್ವಜನಿಕರು ಹೇಳಿದ್ರಾ?
ಹ್ಮ್
ಇವ್ರು ತಮ್ಮ ಸ್ವಾರ್ಥಕ್ಕೆ ಮಾಡ್ಕೊಂಡ್ರ ಹೊರ್ತು ಬೇರೆ ಯಾವುದಕ್ಕೆ ಮಾಡ್ಕೊಂಡಿಲ್ಲ ಇವರು.
ಹ್ಮ್
ತಮ್ಮ ಕೈಲಿ ಕೇ ಏನೂ ಮಾಡೋಕ್ಕಾಗಲ್ಲ ಅಂತೇಳಿ ಹೆಣ್ಮಕ್ಳು ಕಾಲು ಹಿಡ್ದವ. ಆ ಹೆಣ್ಮಕ್ಳು ಕಾಲು ಹಿಡಿದ್ನಲ್ಲ, ಏನು ಮಾಡಿದಿತ್ತ?
ಹ್ಮ್ ಹ್ಮ್
ಕಾಲೇಜ್ ಹುಡ್ರಿಗೆ ಏನನ್ನ ಮಾಡಿದಾನ? ಇಲ್ಲ. ಮೂರು ಸಾವಿರ ರೂಪಾಯಿ ಹಾಕ್ತನಂತ ಹೇಳಿದ್ದ ಹೆಣ್ಮಕ್ಳು ಯಾ ಪದವೀಧರರಿಗೆ.
ಹ್ಮ್
ಯಾರಿಗೆ ಹಾಕಿದಾನ?
ಹಾಂ
ಒಬ್ರಿಗೆ ಒಬ್ರಿಗೂ ಬಂದಿಲ್ಲ ಪದವೀಧರರಿಗೆ.
ಹ್ಮ್
ಯಾರಿಗೆ ಹಾಕಿದಾನೆ? ಅನ್ನಭಾಗ್ಯ ಹತ್ತು ಕೆ ಜಿ ಅಕ್ಕಿ ಕೊಡ್ತನಂದ, ಮೂರು ಕೆ ಜಿ ಕೊಡ್ತಾ ಇದ್ದಾನೆ.
ಹ್ಮ್ ಹ್ಮ್
ಏನು ಮಾಡಿದ್ದಾನಿತ್ತ? ಹಾಂ,
ಕರೆಕ್ಟ್. ಓಕೆ.
ಹೇಳಿದ ಗ್ಯಾರಂಟಿಗಳು ಯಾವ ಫಲಿಸ ಹೇಳಿತ್ತು ನಾವು?
ಹ್ಮ್
ಒಬ್ರಿಗೆ ಬಂದ್ರೆ ಒಬ್ರಿಗೆ ಬಂದಿಲ್ಲ.
ಹ್ಮ್
ಈಗ ಗೃಹ ಶಕ್ತಿ ಯೋಜನೆ ಮಾಡಂತ ಹೇಳಿದಾರೆ ಯಾರು?
ಹ್ಮ್
ಈಗ ಯಾರು ಅದಾರಪ್ಪ ಗ್ಯಾರಂಟಿ?
ಕರೆಕ್ಟ್. ಓಕೆ, ಈ ಸರಿ ಯಾರಾಗ್ಬೋದು ಈ ಕ್ಷೇತ್ರದಲ್ಲಿ, ಬಿಜೆಪಿನ ಕಾಂಗ್ರೆಸ್?
ಎಲ್ಲಿ Hospete ಕ್ಷೇತ್ರದ ಒಳಗೆ sriramulu ನೇ ಬರ್ತಾನೆ, ನೂರಕ್ಕೆ ನೂರು ಬರ್ತಾನೆ.
ಇಲ್ಲಿ ಬರ್ತಾರೆ ಪಕ್ಕ. ಕಾಂಗ್ರೆಸ್ ಯಾಕೆ ಬೇಡ?
ನಾವು ಕಾಂಗ್ರೆಸ್ ಬೇಡ ಅಂತ ಹೇಳಕತ್ತಿಲ್ಲ. ಅವರು ಏನು ಯೋಜನೆಗಳದಾವಲ್ಲ ಅವನು ಫಸ್ಟ್ ಪಾಲಿಸ್ಲಿ, ಆಮೇಲೆ ಬೇಕಾದ್ರೆ ಇದನ್ನು ಮಾಡಲಿ. ಅವರು ಜಾರಿಗಳು ಏನದಾವ ಎಲ್ಲರಿಗೆ ಪದವೀಧರರಿಗೆ ಫಸ್ಟ್ ಇದನ್ನು ಮಾಡಲಿ. ಆಮೇಲೆ ಶಕ್ತಿ ಯೋಜನೆಯಲ್ಲಿಂದ ಗಾ ವಾಹನ ಚಾಲಕರಿಗೆ ಆಗಲಿ ಮಾಲಕರಿಗೆ ಆಗಲಿ ಎಲ್ಲರಿಗೂ ತೊಂದರೆ ಆಗಿದೆ. ಬಾಡಿಗೆಗಳಿಲ್ಲ ಒಂದನೇದ್ದು ಶಕ್ತಿ ಯೋಜನೆಯಿಂದ. ವಾಹನ ಚಾಲಕರು ಮಾಲಕರು ಎಂಥ ಪರದಾಡತ್ತೆ, ಸಾಲ ಮಾಡಿ ಕಂತು ಕಟ್ತಾ ಇದ್ದಾರೆ ವಾಹನ ಮಾಲಕರು. ಎಂಥ ಪರಿಸ್ಥಿತಿ ತಂದು ಹಾಕ್ಯಾನಪ್ಪ ಅಂದ್ರೆ ಅಲ್ಲಿ ತಂದು ಹಾಕಿದ್ದಾನೆ.
ಓಕೆ,
ಯಾವ ಲೆಕ್ಕದ ದುಡಿಮೆನೇ ಇಲ್ಲ ಗಾಡಿಗಳಿಗೆ
ಸೊ ಬಿಜೆಪಿ ಬಂದ್ರೆ ಒಳ್ಳೇದಾಗುತ್ತೆ ಅಂತೀರಾ?
ಆಗುತ್ತಂತ ಗ್ಯಾರಂಟಿ ಐತೆ. ಶಕ್ತಿ ಯೋಜನೆ ಬಂದಾಗುತ್ತೆ.
ಏನ್ ಪಾಲಿಟಿಕ್ಸ್ ಹೋಲಿಸಿದೆ, ಏನ್ ಕಾಣಿಸ್ತು ನಿಮ್ಗೆ?
ಅವರು ಬೇಕಾಗಿರೋ ಅಂದರೆ ಅಭಿವೃದ್ಧಿ ಬಗ್ಗೆ ಮಾತಾಡಿ ಓಟ್ ಕೇಳ್ತಾ ಇಲ್ಲ. ಅವ್ರು ಹತ್ತು ವರ್ಷದಾಗ ಮಾಡಿರೋ ಮಾಡಿರೋದು ಕೇಳ್ತಿಲ್ಲ. ಬರೀ ಹಿಂದೂ ಮುಸ್ಲಿಂ ಹಿಂಗೆ ಮಾಡಿನೇ ಹಿಂದೂ ಮುಸ್ಲಿಂ ಅಂದರೆ ಡಿವೈಡ್ ಆ್ಯಂಡ್ ರೂಲ್ ಥರ ಆಗಿ ಮತ್ ಮತಗಳನ್ನು ಕೇಳ್ತಿದ್ದಾರೆ. ಮಂದಿನೂ ಈಗ ದೇವ್ರ ಅಂದಮೇಲೆ ಎಲ್ಲರಿಗೂ ಭಕ್ತಿ ಜಾಸ್ತಿ ಆಗ್ಬಿಡುತ್ತೆ ಒನ್ ಟೈಪ್. ಆ ರೀತಿಯಾಗಿ ಎಲೆಕ್ಷನ್ ನಡೆಸಿ ಡಿವೈಡ್ ಆ್ಯಂಡ್ ರೂಲ್ ಮಾಡಿ ಈಗ ಜನರಲ್ಲಿ ದ್ವೇಷ ಭಾಳ ಹೆಚ್ಚಾಗ್ತಿದೆ. ನಾವು ಸ್ಪೆಷಲಿ ನಾವು ಮುಸ್ಲಿಮ್, ನನ್ನ ಫ್ರೆಂಡ್ಸೇ ಇದ್ದಾರೆ ಭಾಳ ಜನ. ನನಗಲ್ಲಿ ನೈಂಟಿ ಫೈವ್ ಪರ್ಸೆಂಟ್ ಫ್ರೆಂಡ್ಸ್ ಎಲ್ಲ ಹಿಂದೂಗಳೇ.
ಹೌದು,
ಅದರಲ್ಲಿ ಈಗ ಫಾರ್ಟಿ ಪರ್ಸೆಂಟ್ ಅವ್ರಿಗೆಲ್ಲ ಸ್ವಲ್ಪ ಮುಸ್ಲಿಂ ಕಮ್ಯುನಿಟಿ ಅಂದರೆ ದ್ವೇಷ, ಅಂದರೆ ನಾವು ಒಂದು ಟೈಪಾಗಿ ನೋಡೋ ರೀತಿಯೇ ಬದಲಾಗ್ತಿದೆ ಜನರಲ್ಲಿ.
ಅಂದ್ರೆ ಒಡೆದಾಳುವ ನೀತಿ ಅನುಸರಿಸ್ತಾ ಇದಾರ ಅಂತ.
ಹಾಂ, ಅದೇ ರೀತಿ ಮಾಡ್ತಿದ್ದಾರೆ. ಅದು ಇನ್ನು ಮುಂದೆ ಹಿಂಗೆ ಹೋದರೆ ಭಾಳ ವರ್ಸ್ಟ್ ಆಗುತ್ತೆ.
ಓಕೆ
ಅಭಿವೃದ್ಧಿ ಪ ಆಗಿನೂ ಈ ರೀತಿಯಾಗಿ ಜನರಲ್ಲಿ ಭೇದ ಭಾವ ಬೆಳೀತಂದರೆ ಅದು ಭಾಳ ಕಷ್ಟ.
ಓಕೆ, ಸೊ ಯಾರು ಬರ್ಬೇಕಾಗಿದ್ರೆ?
ಹಾಂ ನೋಡಿ, ಅಂದರೆ ನಮ್ಮ ನೋಡಿ ಸೆಕ್ಯುಲರ್ ಕಂಟ್ರಿ, ಸೆಕ್ಯುಲರ್ ಆಗಿರಬೇಕು, ಎಲ್ಲರಿಗೆ ಇಕ್ವಾಲಿಟಿಯಾಗಿ ನೋಡುತ್ತಿರಬೇಕು. ದೇಶದಲ್ಲಿ ಭಾಳ ಆದ ಭಾಳ ಇದ್ದಾವೆ ಸಮಸ್ಯೆಗಳು, ಆ ಸಮಸ್ಯೆಗಳನ್ನು ಬಗೆಹರಿಸ್ಬೇಕು. ಈಗ ರಾಮ ಮಂದಿರ ಆಯಿತು, ಅಲ್ಲಿ ಅದೆಲ್ಲ ಸುಪ್ರೀಂ ಕೋರ್ಟ್ಲಿಂದ ಬಂತು, ಮಾಡಿದರು, ಎಲ್ಲ ಆಗಲಿ ಒಳ್ಳೆಯದೇ. ಈಗೇನು ಸುಪ್ರೀಂ ಕೋರ್ಟ್ಲಿಂದ ಆರ್ಡ್ರ್ ಬಂತು, ಅದ್ರ ಪ್ರಕಾರ ಆಯ್ತೆಲ್ಲ ಆಯಿತು. ಆದರೆ ಪ್ರ ಮಾಡಬೇಕು, ಪಾಲಿಟಿಕ್ಸ್ ಮಾಡಬೇಕು, ಜಾತಿ ರಾಜಕಾರಣ ಅಂತ ನಡೀತೇ ನಡೀತೈತಿ. ಬಟ್ ಈ ರೀತಿ ಫುಲ್ ಡಿವೈಡ್ ಆಗಿ ಮೊನ್ನೆ ನೋಡಿದ್ದೀರಿ ಮೋದಿಯವ್ರ ಭಾಷಣ ರಾಜಸ್ಥಾನಲ್ಲಿ, ಸುಮ್ಮನೆ ಡೈರೆಕ್ಟಾಗಿ ಈಗ ಫಸ್ಟ್ ಫೇಸ್ ಮುಗೀತು, ಅವ್ರಿಗೆ ಇಂಟ್ರ ಇಂಟರ್ನಲಿ ಏನೇನು ಸಮೀಕ್ಷೆಗಳು ಬಂದು ಅದ್ರ ಪ್ರಕಾರ ಏನಾದರೂ ಆಗಿ ಈಗ ಮತ್ತೆ ಡೈರೆಕ್ಟ್ ನೇರವಾಗಿ ಒಬ್ಬ ಪ್ರಧಾನಮಂತ್ರಿಯಾಗಿ ಈ ರೀತಿ ಮಾತಾಡಬಾರ್ದಾಗಿತ್ತು. ಆ ರೀತಿ ಮಾತಾಡಿ ವೋಟ್ ಕೇಳೋದು ತಪ್ಪು.
ಮೋದಿಜಿಯವರು ಬರ್ತಾಯಿದಾರೆ ಹೊಸಪೇಟೆಗೆ, ಅದಕ್ಕೋಸ್ಕರ ಬಂದಿದ್ದೀವಿ. ಮೋದಿಜಿಯವರು ಬರ್ತಾಯಿದ್ದಾರೆ ಇವತ್ತು. ನಮ್ಮ sriramulu ಅಣ್ಣರು ಇಲ್ಲಿ ವಿಜಯನಗರ ಇದಕ್ಕೆ ballari ಯಿಂದ ನಿಂತ್ಕೊಂಡಿದ್ದಾರೆ, ಅವರೇ ಬರೋದು ನಮಗೆ, sriramulu ಅಣ್ಣನ.
ಹೌದಾ? ಕಾಂಗ್ರೆಸ್ ಯಾಕೆ ಬೇಡ?
ಸರ್, ಕಾಂಗ್ರೆಸ್ ಬೇಡ ಅಂತ ಹೇಳ್ತಿಲ್ಲ, ನಮಗೆ ನಮಗೆ ಮೋದಿಜಿಯವರು ಬೇಕು ಸರ್ ನಮಗೆ. ಹ್ಞೂ ಹ್ಞೂ ಸರ್, ಬೇಸಾಯ ನಮಗೆ ರೈತ್ರಿಗೆ ಭಾಳ ಹೆಲ್ಪ್ ಮಾಡ್ತಾಯಿದ್ದಾರೆ. ಪಿ ಎಮ್ ಕಿಸಾನ್ ತಿಂಗಳ ವರ್ಷದಲ್ಲಿ ಮೂರು ತಿಂಗ್ಳು ನಾಲ್ಕು ಕಂತು ಹಾಕ್ತಾಯಿದ್ದಾರೆ, ಎಲ್ಲ ಇದು ಮಾಡ್ತಾಯಿದ್ದಾರೆ ಸರ್, ಒಳ್ಳೇದಾಗ್ತದೆ.
ಈಗ ರೀಸೆಂಟಾಗಿ ಇದು ಮೇಯರ್ ಎಲೆಕ್ಷನ್ ನಡೀತಲ್ಲ ಡೆಲ್ಲಿಯಲ್ಲಿ, ಅದ್ರದ್ದು ಗೋಲ್ಮಾಲ್ ಆಗಿರೋದು ಎಲ್ಲ ವಿಡಿಯೋ ಎಲ್ಲ ನೋಡಿದ್ದಾರೆ. ಅದ್ರ ಬಗ್ಗೆ ಮೀಡಿಯಾದಾಗ ಎಲ್ಲೂ ಬರಲಿಲ್ಲ. ಆಮೇಲೆ ಅದ್ಯಾವುದು ಎಲೆಕ್ಟ್ರೋ ಬಾಂಡ್ ಅಂತೇಳಿ ಆಯಿತು, ಅದ್ರಾಗ ಅದ್ರದ್ದು ಬಗ್ಗೆ ಎಲ್ಲಿನೂ ಬರಲಿಲ್ಲ. ಇಂಥವೆಲ್ಲ ವಿಚಾರಗಳು ಸಾಮಾನ್ಯ ಜನರಿಗೆ, ಎಷ್ಟೋ ಜನಕ್ಕೆ ಎಲೆಕ್ಟ್ರೋ ಬಾಂಡ್ ಅಂದರೆ ಏನಂತಲೇ ಗೊತ್ತಿಲ್ಲ. ಇದು ಎಂಥ ದೊಡ್ಡ ಸ್ಕ್ಯಾಮ್ ಆಯ್ತು ಅಂತೇಳಿ ಯಾರಿದು. ಆಮೇಲೆ ನಮ್ಮ ಮೋದಿ ಸಾಹೇಬರು ಯಾಕೆ ಮೀಡಿಯಾ ಮುಂದೆ ನೇರಾನು ನೇರ ಚರ್ಚೆಯಲ್ಲಿ ಬರ್ತೇ ಇಲ್ಲ? ಹತ್ತು ವರ್ಷದಲ್ಲಿ ಒಂದು ಸಲನೂ ಬಂದಿಲ್ಲ ನಾನು ಇತ್ತೀಚೆಗೆ ನೋಡಿರೋದು. ಯಾಕೆ ಈ ಥರ ಬರೀ ಮನ್ ಕಿ ಮಾತು ಹೇಳ್ತಾರೆ, ಜನ್ ಕಿ ಬಾತ್ ಯಾರು ಹೇಳ್ತಾರೆ? ಮನ್ ಕಿ ಬಾತ್, ಮನ್ ಕಿ ಬಾತ್ ಅಂದರೆ ನನ್ನ ಮನಸ್ಸಿನ ಮಾತು ನಾನು ಹೇಳಿದರೆ ಅದು ಮನ್ ಕಿ ಬಾತ್. ಜನ್ ಕಿ ಬಾತ್ ಜನದ ಮಾತು ಹೇಳಬೇಕಲ್ಲ, ಅವ್ರು ಯಾಕೆ ಬರ್ತಾ ಇಲ್ಲ? ಏನು ಪ್ರಾಬ್ಲಮ್ ಏನು, ಏನು ರೀಸನ್ ಆದ್ರೆ ಏನು? ನಾವು ಕೇಳೋದಿಷ್ಟೇ, ಈ ಈ ಥರ ಇದೆ, ಈ ಸರ್ಕಾರ ಈ ಥರ ಇದೆ, ಇದು ಮಾಡಿದೆ, ಇದಿಲ್ಲ, ಬಂದು ಹೇಳಬೇಕಲ್ಲ. ಬರೀ ಜನ್ ಕಿ ಬಾತ್ ಬಂದೆ, ನನ್ನ ಇಷ್ಟ ಬಂದಂಗೆ ನಾನು ಹೇಳಿದೆ ಹೋದೆ ಅಂದ್ರಿಗಿನ ನಮಗೆ ಯಾವ ಕಾಂಗ್ರೆಸ್ ಸರ್ಕಾರ ಬೇಡ, ಯಾವ್ದು ಬೇಡ, ಯಾವುದಿಲ್ಲ ಸರ್, ಏನು ಮಾಡಿದಿರಿ ಅಂತೇಳಿ ಬಂದು ಹೇಳ್ರಿ ಸರ್. ಏನು ಹೇಳಿದಿರಿ ಕೇಳ್ತಾರಲ್ಲ, ನಮಗಂತೂ ಕೇಳೋದು ಗೊತ್ತಿಲ್ಲ, ಕೇಳೋಕ್ಕಂತೇಳಿ ಕೆಲವು ಜನ ಇದ್ದಾರೆ, ಅವರು ಮೀಡಿಯಾ ಮುಂದೆ ಬರ್ತಾರೆ. ಆವಾಗ ಹೇಳ್ರಿ ಅವ್ರ ಪ್ರಶ್ನೆಗಳಿಗೆ, ನೀವು ಮಾಡಿರೋದೇ ನಿಜ ಅಂದರೆ ಯಾರಾದರೂ ಆಗಲಿ ಯಾರಾದರೂ ಆಗಲಿ. ಆಮೇಲೆ ಈಗ ಆಮ್ ಆದ್ಮಿ ಪಾರ್ಟಿಯವರು ಅದು ಯಾವುದು ಡೆಲ್ಲಿಯಲ್ಲಿ ಎಷ್ಟು ಚೆನ್ನಾಗಿ ಸ್ಕೂಲ್ಗಳು ಇಂಪ್ರೂವ್ಮೆಂಟು, ಆಮೇಲೆ ಹಾಸ್ಪಿಟಲ್ ಇಂಪ್ರೂವ್ಮೆಂಟ್ಸ್, ಅಬ್ಬಬ್ಬಬ್ಬ ಅದು ಹೇಳಲೇಬಾರ್ದು, ಅದು ಅಷ್ಟು ಚೆನ್ನಾಗಿ ಸೂಪರ್ ಅಂದರೆ ಸೂಪರ್ ಮಾಡಿದ್ದಾರೆ ಅವರು, ಎಷ್ಟು ಚೆನ್ನಾಗಿ ಮಾಡಿದ್ದಾರೆ ಅಂಥ ಅಂಥವ್ರ ಬಗ್ಗೆ ಸ್ವಲ್ಪ ಮೀಡಿಯಾಗಳಲ್ಲಿ ತೋರಿಸ್ರಿ. ಆ ಥರ ಸ್ಕೂಲ್ ನೀವು ಏನು ಮಾಡ್ತೀರೋ ಬಿಡ್ತೀರಾ ಸರ್, ನಮ್ಗೆ ಏನು ಬೇಡ ಸರ್, ಆ ಬೆಲೆ ಏರಿಕೆ ಗ್ಯಾರಂಟಿ ಗೀರಂಟಿ ಏನು ಬೇಡ, ಸ್ಕೂಲ್ಗಳು ಇಂಪ್ರೂವ್ಮೆಂಟ್ ಮಾಡಿರಿ, ಎಜುಕೇಷನ್ ಇಂಪ್ರೂವ್ಮೆಂಟ್ ಮಾಡಿರಿ ಅಷ್ಟೇ. ನಾನು ಬಿ ಬಿ ಕಾಮ್ ಓದಿದೆ, ಆಮೇಲೆ ಬಿ ಕಾಮ್ ಆದಮೇಲೆ ಮುಂದೆ ಎಜುಕೇಷನ್ ಮಾಡೋಕ್ಕೆ ನನ್ನ ಕಡೆ ದುಡ್ಡಿರಲಿಲ್ಲ. ಈಗ ನಾನು Zomato delivery boy, Zomato delivery. ನಮ್ಮ ಹುಡುಗರು ಕೂಡ ಆ ಥರ ಆಗೋದು ಬೇಡ. ಈಗ ಎಜುಕೇಷನ್ ಅನ್ನೋದು ನಿಮಗೆ ಎಲ್ಲರಿಗೂ ಗೊತ್ತಿದೆ, ಕಾಮನ್, ಮತ್ತೆ ನಾನೇನು ಹೇಳೋ ಅವಸರ ಇಲ್ಲ. ಬಿಸ್ನೆಸ್ ಮಾಡಿ ಇಟ್ಟಿಟ್ಬಿಟ್ಟು ಎಲ್ಲ ದೊಡ್ಡ ದೊಡ್ಡವ್ರ ಕೈಯಲ್ಲೇ ಇದೆ. ಸೊ ಏನು ಬೇಡ ಸರ್, ಸರ್ ಹಾಸ್ಪಿಟಲ್ ಕೂಡ ಬೇಡ ಸರ್, ಹಾಸ್ಪಿಟಲ್ ಇಂಪ್ರೂವ್ಮೆಂಟ್ ಕೂಡ ಬೇಡ ಸರ್, ಕರೆಂಟ್ ಕೂಡ ಬೇಡ ಸರ್, ನಾವು ಹೆಂಗೋ ಒಂದು ಮಾಡ್ಕೊತೀವಿ. ಎಜುಕೇಷನ್ ಇಂಪ್ರೂವ್ಮೆಂಟ್ ಮಾಡಿರಿ. ಎಜುಕೇಷನ್ ಇಂಪ್ರೂವ್ಮೆಂಟ್ ಯಾಕೆ? ಹುಡುಗರು ಇಂಪ್ರೂವ್ಮೆಂಟ್ ಆದ್ರಿಗಿಂತ ದೇಶ ಇಂಪ್ರೂವ್ಮೆಂಟ್ ಆಗ್ತತೆ. ಅವ್ರಿಗೆ ತಿಳಿಸ್ಕೊಡ್ರಿ ಪರಿಸ್ಥಿತಿ ಏನೈತಿ ಏನಿಲ್ಲ, ಆ ಥರ ಎಜುಕೇಷನ್ ಸಿಸ್ಟಮ್ ಮಾಡಿಕೊಡಿ. ಎಜುಕೇಷನ್ ಸಿಸ್ಟಮ್ ನೀವು ತಲೆ ಕೆಡಿಸ್ಕೊಂಡ್ರೆ ಮಾತ್ರ ಸರ್ ಇಂಪ್ರೂವ್ಮೆಂಟ್ ಆಗೋದು, ಇಲ್ಲಾಂದ್ರೆಗಿನ ನೋವೇ ಚಾನ್ಸೇ ಇಲ್ಲ. ಇದೇ ಸತ್ಯ.